ಕೋರ್ಟ್ನಿಂದ ಬಿಜಿಎಸ್ ಆಸ್ಪತ್ರೆಗೆ ನಟ ದರ್ಶನ್ ತೆರಳಿದ್ದಾರೆ. ಬಿಜಿಎಸ್ ಆಸ್ಪತ್ರೆಯಲ್ಲಿ ನಟ ದರ್ಶನ್ಗೆ ಮುಂದುವರಿಯುವ ಚಿಕಿತ್ಸೆ. ಗುರುವಾರ ದರ್ಶನ್ ಡಿಸ್ಚಾರ್ಜ್ ಆಗುವ ಸಾಧ್ಯತೆ ಇದೆ. ಇವತ್ತಲ್ಲ, ಗುರುವಾರ ಆಗಬಹುದು ಅಂತ ಈಗ ಮಾಹಿತಿ ಸಿಗ್ತಾ ಇದೆ. ಇವತ್ತೇನು ಕೋರ್ಟ್ನಲ್ಲಿ ಪ್ರೊಸೀಜರ್ ಇತ್ತು ಜಾಮೀನಿಗೆ ಸಂಬಂಧಪಟ್ಟಂತೆ, ಅದನ್ನ ಕಂಪ್ಲೀಟ್ ಮಾಡಿ ಅವರು ಬಿಜಿಎಸ್ ಆಸ್ಪತ್ರೆಗೆ ತೆರಳಿದ್ದಾರೆ. ಇವತ್ತು ಡಿಸ್ಚಾರ್ಜ್ ಆಗಬಹುದು ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ಇವತ್ತು ಆಗುವ ಸಾಧ್ಯತೆ ತೀರಾ ಕಡಿಮೆ ಅನ್ನೋ ಮಾಹಿತಿ ಸದ್ಯಕ್ಕೆ ಸಿಕ್ಕಿದ್ದು, ಗುರುವಾರ ನಟ ದರ್ಶನ್ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿ ಮನೆಗೆ ತೆರಳಬಹುದು ಅಂತ ಹೇಳಲಾಗ್ತಾ ಇದೆ. ಯಾಕಂದ್ರೆ ಅವರ ಆರೋಗ್ಯ ಇನ್ನೂ ಕೂಡ ಸುಧಾರಿಸಿಲ್ಲ, ಹಾಗಾಗಿ ವೈದ್ಯರ ಸಲಹೆ ಬೇಕಾಗುತ್ತೆ, ಇನ್ನೊಂದಷ್ಟು ಚಿಕಿತ್ಸೆಗಳ ಮೊರೆ ಹೋಗಬೇಕಾಗುತ್ತೆ ದರ್ಶನ್ ಬಿಜಿಎಸ್ ಆಸ್ಪತ್ರೆಯಲ್ಲಿ ಇದ್ದುಕೊಂಡೆ. ಹಾಗಾಗಿನೇ ಗುರುವಾರಕ್ಕೆ ಡೇಟ್ ಫಿಕ್ಸ್ ಮಾಡುವ ಸಾಧ್ಯತೆ ಇಲ್ಲಿ ಇದೆ ಅನ್ನೋ ಮಾಹಿತಿ ಲಭ್ಯವಾಗ್ತಿದೆ. ಕೋರ್ಟ್ನಲ್ಲಿ ಜಾಮೀನು ಬಾಂಡ್ಗೆ ದಾಸ ಸಹಿ ಮಾಡಿದ್ದಾರೆ. 1 ಲಕ್ಷ ರೂಪಾಯಿಯ ಜಾಮೀನು ಬಾಂಡ್ಗೆ ಸೈನ್ ಮಾಡಿದ್ದಾರೆ ನಟ ದರ್ಶನ್. ಕೋರ್ಟ್ನಲ್ಲಿ ಜಾಮೀನು ಬಾಂಡ್ಗೆ ದರ್ಶನ್ ಸೈನ್ ಮಾಡಿದ್ದಾರೆ. ಒಂದಷ್ಟು ಪ್ರಕ್ರಿಯೆಗಳೇನಿತ್ತು ಅದೆಲ್ಲವನ್ನ ಕೂಡ ಪೂರ್ಣಗೊಳಿಸಿದ್ದಾರೆ. ಷರತ್ತುಗಳನ್ನ ರೆಗ್ಯುಲರ್ ಬೇಲ್ ಕೊಡಬೇಕಿದ್ರೆ ಕೋರ್ಟ್ ಏನೆಲ್ಲ ವಿಧಿಸಿತ್ತೋ ಅದೆಲ್ಲವನ್ನ ಕೂಡ ಪೂರ್ಣಗೊಳಿಸಿದ್ದಾರೆ. ಶ್ಯೂರಿಟಿಯಾಗಿ ಇಬ್ರು ಸೈನ್ ಮಾಡಿದ್ದಾರೆ, ಅವರ ಸಹೋದರ ದಿನಕರ್ ತೂಗುದೀಪ ಮತ್ತು ಧನ್ವೀರ್ ಅವರು. ಅದಾದ್ಮೇಲೆ ಇನ್ನೊಂದಷ್ಟು ಪ್ರಕ್ರಿಯೆಗಳು, ಆದರೆ ಪಾಸ್ಪೋರ್ಟ್ಗೆ ಸಂಬಂಧಪಟ್ಟಂತೆ ಈಗಾಗಲೇ ಒಂದಷ್ಟು ಸ್ಪಷ್ಟನೆಯನ್ನ ದರ್ಶನ್ ಪರ ವಕೀಲರು ಕೂಡ ಕೊಟ್ಟಿದ್ದಾರೆ. ಇನ್ನು ಬಳ್ಳಾರಿ ಸೆಂಟ್ರಲ್ ಜೈಲಿನಲ್ಲಿ ನಟ ದರ್ಶನ್ ಇದ್ದ ಕಾರಣ ಅಲ್ಲಿಗೂ ಕೂಡ ಏನಾದರೂ ಹೋಗಬೇಕಾಗುತ್ತಾ ಅನ್ನೋ ಪ್ರಶ್ನೆಗಳು ಸಹಜವಾಗಿ ಏಳುತ್ತೆ. ಆದರೆ ಅಂತಹ ಅನಿವಾರ್ಯತೆ ಇಲ್ಲ. ಇನ್ನು ವಿಚಾರಣೆಗೆ ಕೋರ್ಟ್ ಏನಾದರೂ ದಿನಾಂಕವನ್ನ ನಿಗದಿ ಮಾಡಿದ್ರೆ ಆಗ ನಟ ದರ್ಶನ್ ವಿಚಾರಣೆಗೆ ಹಾಜರಾಗಬೇಕಾಗುತ್ತೆ ವಿನಃ ಬೇರೆ ಯಾವುದೇ ರೀತಿಯ ಅವ್ರು ಜೈಲಿಗೆ ಹೋಗೋದು, ಅಲ್ಲಿ ಪ್ರಕ್ರಿಯೆಗಳಿರುತ್ತೆ, ಇಲ್ಲಿ ಪ್ರೊಸೀಜರ್ಸ್ ಇರುತ್ತೆ, ಇದು ಯಾವ ಓಡಾಟ ಕೂಡ ಇರೋದಿಲ್ಲ ಅಂತ ಹೇಳಿ ವಕೀಲರು ಸ್ಪಷ್ಟಪಡಿಸಿದ್ದಾರೆ. ಒಂದು ವೇಳೆ ಕೋರ್ಟ್ನಿಂದ ವಿಚಾರಣೆಗೆ ಹಾಜರಾಗಬೇಕು ಅಂತ ನೋಟಿಸ್ ಬಂದ್ರೆ ಅವರು ಹಾಜರಾಗಬೇಕಾಗುತ್ತೆ. ಒಂದು ವೇಳೆ ಅವರಿಂದ ಹಾಜರಾಗಲು ಕಾರಣಾಂತರಗಳಿಂದ ಸಾಧ್ಯವಾಗದೇ ಇದ್ದಾಗ ನಾವು ಅವರ ಪರವಾಗಿ ಅರ್ಜಿಯನ್ನು ಸಲ್ಲಿಸಬಹುದು, ಕಾಲಾವಕಾಶವನ್ನ ಕೇಳಿ ಅಂತ ಹೇಳಿ ದರ್ಶನ್ ಪರ ವಕೀಲರು ಸ್ಪಷ್ಟನೆಯನ್ನ ನೀಡಿದ್ದಾರೆ. ಸದ್ಯಕ್ಕಂತೂ ಗುರುವಾರದವರೆಗೂ ದರ್ಶನ್ ಬಿಜಿಎಸ್ ಆಸ್ಪತ್ರೆಯಲ್ಲೇ ಇದ್ದು ತಮ್ಮ ಚಿಕಿತ್ಸೆಯನ್ನ ಪಡೆಯಲಿದ್ದಾರೆ. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ರಮೇಶ್ ಅವರು ಇದೀಗ ನೇರ ಸಂಪರ್ಕದಲ್ಲಿದ್ದಾರೆ. ರಮೇಶ್, ಇವತ್ತು ಕೋರ್ಟ್ನಲ್ಲಿ ಒಂದಷ್ಟು ಪ್ರಕ್ರಿಯೆಗಳಾಯಿತು ರೆಗ್ಯುಲರ್ ಬೇಲ್ಗೆ ಸಂಬಂಧಪಟ್ಟಂತೆ, ಏನೆಲ್ಲ ಪ್ರಕ್ರಿಯೆಗಳನ್ನ ದರ್ಶನ್ ಪೂರ್ಣಗೊಳಿಸಿದ್ರು ಅಂತ?
ಮಧುಶ್ರೀ, ಹಿಂದೆ ಮಧ್ಯಂತರ ಜಾಮೀನು ನೀಡಬೇಕಾದ್ರೆ ಇಬ್ಬರು ಶ್ಯೂರಿಟಿ ಒದಗಿಸಬೇಕು ಮತ್ತು ಪಾಸ್ಪೋರ್ಟ್ ಸರೆಂಡರ್ ಮಾಡಬೇಕು ಅಂತೇಳಿ ಮಧ್ಯಂತರ ಜಾಮೀನು ನೀಡುವಂಥ ವೇಳೆ ಷರತ್ತನ್ನು ವಿಧಿಸಿತ್ತು. ಆ ಷರತ್ತುಗಳನ್ನು ಹಿಂದೆ ಫಾಲೋ ಮಾಡಿದರು. ಆದರೆ ಈಗ ರೆಗ್ಯುಲರ್ ಬೇಲ್ ಆಗಿರೋದ್ರಿಂದ ಬೇಲ್ ಬಾಂಡಿಗೆ ಸಹಿ ಮಾಡಬೇಕಿತ್ತು, ಅಂದರೆ ಜಾಮೀನು ಬಾಂಡಿಗೆ ಸಹಿ ಮಾಡಬೇಕಿತ್ತು. 1 ಲಕ್ಷ ರೂಪಾಯಿಯ ಬಾಂಡನ್ನು ಒದಗಿಸಬೇಕು ಕೋರ್ಟಿಗೆ ಅಂತೇಳಿ ಷರತ್ತು ವಿಧಿಸಿತ್ತಲ್ಲ ಕೋರ್ಟು. ಸೊ ಆ ಷರತ್ತನ್ನು ಫುಲ್ಫಿಲ್ ಮಾಡೋದಕ್ಕೋಸ್ಕರ ಇವತ್ತು ಕೋರ್ಟ್ಗೆ ಖುದ್ದಾಗಿ ಹಾಜರಾಗಿದ್ರು. ಖುದ್ದಾಗಿ ಹಾಜರಾಗಿ ಜಡ್ಜ್ ಮುಂದೆ ಬಂದು ಕೈ ಮುಗಿದು ನಿಂತಿದ್ರು. ಮತ್ತು ಎಂಟೈರ್ ಅಂದರೆ ಈ ಪ್ರಕ್ರಿಯೆ ಮುಗಿಯೋವರೆಗೂ ಕೂಡ ದರ್ಶನ್ ಕುಂಟ್ಕೊಂಡೇನೆ ಅಂದರೆ ಓಡಾಡ್ತಾ ಇದ್ರು. ಜೊತೆಗೆ ಕೋರ್ಟ್ನಲ್ಲೂ ಕೂಡ ಜಡ್ಜ್ ಕರೆದಾಗ ಅಲ್ಲಿ ಬಂದು ಕೋರ್ಟ್ನ ಒಂದು ಕಟಕಟೆ ಅಂದರೆ ಆರೋಪಿಗಳು ನಿಂತ್ಕೊಳ್ಳುವಂಥ ಕಟಕಟೆಗೆ ಹೊರಕೊಂಡೇನೆ ನಿಂತಿದ್ರು. ಅಂದರೆ ತಮಗೆ ನಡೆಯೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅನ್ನೋದನ್ನ ಬಿಂಬಿಸುವಂಥ ರೀತಿಯಲ್ಲೇ ಅವರ ನಡವಳಿಕೆ ಇತ್ತು ಅಂತೇಳಿ ಹೇಳ್ಬೋದು. ಅದೇ ರೀತಿ ಇವತ್ತು ಬೇಲ್ ಬಾಂಡ್ಗೆ ಸಹಿ ಮಾಡಿದ್ರು. ಅದಾದ ನಂತರ ಏನು ಅವರ ಒಂದು ಪಾಸ್ಪೋರ್ಟ್ ಏನು ಸರೆಂಡರ್ ಮಾಡಿದ್ರು, ಅದನ್ನು ವಾಪಸ್ ಪಡೆಯೋದಕ್ಕೆ ಅವರೊಂದು ಅರ್ಜಿಯನ್ನು ಸಲ್ಲಿಸಿದ್ರು ಅವರ ಪರ ವಕೀಲರು. ಯಾಕೆ ಅಂತಂದರೆ ಈಗ ರೆಗ್ಯುಲರ್ ಬೇಲ್ ನೀಡುವಂಥ ಸಂದರ್ಭದಲ್ಲಿ ಕೋರ್ಟ್ ಷರತ್ತನ್ನು ವಿಧಿಸಿರ್ಲಿಲ್ಲ, ಅಂದರೆ ಪಾಸ್ಪೋರ್ಟನ್ನು ಸರೆಂಡರ್ ಮಾಡಬೇಕು ಅನ್ನುವಂಥ ಷರತ್ತನ್ನು ಕೋರ್ಟ್ ವಿಧಿಸಿರಲಿಲ್ಲ. ಹೀಗಾಗೇನೆ ಅದನ್ನು ವಾಪಸ್ ಕೊಡಬೇಕು ಅಂತೇಳಿ ಮನವಿಯನ್ನು ಮಾಡಿದ್ರು. ಅದರಂತೆ ಕೋರ್ಟು ಏನು ಪಾಸ್ಪೋರ್ಟನ್ನು ವಾಪಸ್ ಕೊಡೋದಕ್ಕೆ ಒಪ್ಪಿಗೆ ಕೊಟ್ಟು ಆ ಪಾಸ್ಪೋರ್ಟನ್ನು ವಾಪಸ್ ಕೊಟ್ಟಿದೆ. ಹೀಗಾಗಿ ಇವತ್ತು ಅವರ ಜಾಮೀನು ಒಂದು ಆದೇಶದ ಒಂದು ಪ್ರಕ್ರಿಯೆ ಏನಿದೆ ಅದು ಪೂರ್ಣ ಆಗಿದೆ. ಜೊತೆಗೆ ಹಿಂದೆ ಯಾರು ಶ್ಯೂರಿಟಿಯನ್ನು ಕೊಟ್ಟಿದ್ರು, ದಿನಕರ್ ಇರ್ಬೋದು ಮತ್ತು ಏನು ಧನ್ವೀರ್ ಇರ್ಬೋದು, ಇವರಿಬ್ಬರು ಕೂಡ ಶ್ಯೂರಿಟಿಯನ್ನು ಕಂಟಿನ್ಯೂ ಮಾಡ್ತೀವಿ ಅಂತೇಳಿ ಕೋರ್ಟ್ಗೆ ಮನವಿಯನ್ನು ಮಾಡಿದ್ರು. ಸೊ ಆ ಶ್ಯೂರಿಟಿಗಳನ್ನು ಪರಿಗಣಿಸಿ ಕೋರ್ಟ್ ಇವತ್ತು ರಿಲೀಸ್ ಆದೇಶವನ್ನು ಕೊಟ್ಟಿದೆ. ಹೀಗಾಗಿ ಅಧಿಕೃತವಾಗಿ ಈಗ ರೆಗ್ಯುಲರ್ ಬೇಲ್ ಮೇಲೆ ಈಗ ದರ್ಶನ್ ಹೊರಗಡೆ ಇದ್ದಾರೆ. ಹೀಗಾಗಿ ಇವತ್ತು ಮತ್ತೆ ವಾಪಸ್ ಅವರು ಆಸ್ಪತ್ರೆಗೆ ಮರಳಿದ್ದಾರೆ. ಹೀಗಾಗಿ ಮುಂದೆ ಯಾಕಂದರೆ ಈಗ ಸುಪ್ರೀಂ ಕೋರ್ಟ್ನಲ್ಲಿ ಮೇಲ್ಮನವಿ ಸಲ್ಲಿಸುವಂಥ ಸಾಧ್ಯತೆ ಇದೆ. ಈಗೇನು ಹೈಕೋರ್ಟ್ ಆದೇಶವನ್ನು ಕೊಟ್ಟಿದೆ, ಜಾಮೀನು ಆದೇಶ, ಅದನ್ನು ಪ್ರಶ್ನಿಸಿ ಪೊಲೀಸರು ಸುಪ್ರೀಂ ಕೋರ್ಟ್ಗೆ ಮನವಿಯನ್ನು ಸಲ್ಲಿಸ್ಬೋದು. ಹೀಗಾಗೇನೆ ಇನ್ನೂ ಕೆಲವೊಂದಷ್ಟು ದಿವಸ ದರ್ಶನ್ ಜೈಲಿನಲ್ಲೇ ಅಂದರೆ ಏನು ಆಸ್ಪತ್ರೆಯಲ್ಲೇ ಮುಂದುವರಿಯುವಂಥ ಸಾಧ್ಯತೆ ಇದೆ. ಅದಾದ ಬಳಿಕ ಅಂದರೆ ಸುಪ್ರೀಂ ಕೋರ್ಟ್ ಏನು ಆದೇಶ ನೀಡುತ್ತೆ, ಅದಾದ ಬಳಿಕ ಮುಂದಿನ ಪ್ರಕ್ರಿಯೆಯನ್ನು ಅಂದರೆ ಸಿನಿಮಾ ಶೂಟಿಂಗ್ ಇರ್ಬೋದು ಅಥವಾ ಫ್ರೀಯಾಗಿ ನಾವು ಓಡಾಡುವಂಥದ್ದು ಇರ್ಬೋದು ಇತ್ಯಾದಿಗಳನ್ನು ಸುಪ್ರೀಂ ಕೋರ್ಟ್ನ ಆದೇಶದ ತರುವಾಯ ಒಂದು ಮುಂದುವರಿಸುವಂಥ ಸಾಧ್ಯತೆ ಇದೆ. ಈಗ ಸದ್ಯಕ್ಕೆ ಅವರು ಆಸ್ಪತ್ರೆಗೆ ಮರಳಿದ್ದಾರೆ. ಮಧುಶ್ರೀ.
ರಮೇಶ್, ಇನ್ನು ಮಧ್ಯಂತರ ಜಾಮೀನನ್ನ ಪಡೆದಿದ್ದೇ ಅವರು ಅನಾರೋಗ್ಯದ ಮಾನದಂಡದ ಆಧಾರದ ಮೇರೆಗೆ ಸರ್ಜರಿ ಆಗಲೇಬೇಕು, ಇಲ್ಲದಿದ್ರೆ ದೊಡ್ಡ ಎಫೆಕ್ಟ್ ಅನ್ನ ಅನುಭವಿಸಬೇಕಾಗುತ್ತೆ ಅಂತ ಹೇಳಿ. ಈಗ ಅವರು ಸರ್ಜರಿಯನ್ನ ಮಾಡಿಸಿಕೊಳ್ಳದೆ ಹೋದ್ರೆ ಪೊಲೀಸರಿಗೆ ಅದು ಪ್ರಬಲ ಅಸ್ತ್ರವಾಗಿ ಸಿಗುತ್ತಾ? ಸುಪ್ರೀಂ ಕೋರ್ಟ್ನಲ್ಲಿ ದರ್ಶನ್ರ ರೆಗ್ಯುಲರ್ ಬೇಲನ್ನ ಕ್ಯಾನ್ಸಲ್ ಮಾಡಿಸೋ ನಿಟ್ಟಿನಲ್ಲಿ ಹೇಗೆ ವಿಶ್ಲೇಷಿಸಬಹುದು ಅಂತ ಇದನ್ನ?
ಖಂಡಿತ ಮಧುಶ್ರೀ, ಯಾಕಂದರೆ ಮಧ್ಯಂತರ ಜಾಮೀನು ಕೊಟ್ಟಿದ್ದೇನೆ ಕೋರ್ಟು ಇವರ ಸರ್ಜರಿಗೋಸ್ಕರ. ಅದನ್ನೇ ಇವತ್ತು ಕೋರ್ಟ್ ರೆಗ್ಯುಲರ್ ಬೇಲ್ ಸಂದರ್ಭದಲ್ಲೂ ಕೂಡ ತನ್ನ ಆದೇಶದಲ್ಲಿ ಸ್ಪಷ್ಟವಾಗಿ ಹೇಳಿದೆ. ಒಂದು ವೇಳೆ ಕೋರ್ಟ್ಗೆ ಏನಾದರೂ ಮಿಸ್ಲೀಡ್ ಮಾಡಿದ್ರೆ, ತಪ್ಪು ಮಾಹಿತಿಯನ್ನು ಕೊಟ್ಟು ಈ ಮಧ್ಯಂತರ ಜಾಮೀನನ್ನು ಪಡ್ಕೊಂಡಿದ್ರೆ law will take its own course ಅಂತೇಳಿ ನ್ಯಾಯಾಧೀಶರು ಸ್ಪಷ್ಟಪಡಿಸಿದ್ದಾರೆ. ಹೀಗಾಗಿ ಒಂದು ವೇಳೆ ಏನಾದರೂ ಅವರು ಮತ್ತೆ ಸರ್ಜರಿ ಮಾಡಿಸ್ಕೊಳ್ಳದೇ ಇದ್ರೆ ಅಥವಾ ಕೋರ್ಟ್ಗೆ ಏನಾದರೂ ಈ ಹಿಂದೆ ಕೊಟ್ಟಂಥ ಮಾಹಿತಿ ತಪ್ಪು ಅಂತೇಳಿ ಕಂಡು ಬಂದರೆ ಇದೇ ಮಾಹಿತಿಯನ್ನು ಈಗ ಸುಪ್ರೀಂ ಕೋರ್ಟ್ಗೂ ಕೂಡ ಸಲ್ಲಿಸ್ಬೋದು. ಯಾಕೆ ಅಂತಂದರೆ ಇನ್ನೂ ಕೂಡ ದರ್ಶನ್ ಮೇಲಿರುವಂಥ ತೂಗುಕತ್ತಿ ಇನ್ನೂ ದೂರ ಆಗಿಲ್ಲ, ಟ್ರಯಲ್ ಇನ್ನೂ ನಡೀಬೇಕಾಗಿದೆ. ಜೊತೆಗೆ ಈಗ ಸುಪ್ರೀಂ ಕೋರ್ಟ್ನಲ್ಲೂ ಪೊಲೀಸರು ಅರ್ಜಿ ಸಲ್ಲಿಸುವಂಥ ಸಾಧ್ಯತೆಗಳು ಹೆಚ್ಚಾಗಿದೆ. ಹೀಗಾಗಿ ಸುಪ್ರೀಂ ಕೋರ್ಟ್ ಕೂಡ ಇವರೆಲ್ಲ ನಡವಳಿಕೆಯನ್ನು ಪರಿಗಣಿಸಬಹುದು. ಒಂದು ವೇಳೆ ಇವರು ತಪ್ಪು ಮಾಹಿತಿ ಕೊಟ್ಟು ಈ ರೀತಿ ಜಾಮೀನನ್ನು ಮಧ್ಯಂತರ ಜಾಮೀನನ್ನು ಪಡ್ಕೊಂಡಿದ್ದಾರೆ ಅನ್ನುವಂಥ ಮಾಹಿತಿ ಸುಪ್ರೀಂ ಕೋರ್ಟ್ಗೆ ಗೊತ್ತಾದರೆ ಅಥವಾ ಅದು ಕನ್ಫರ್ಮ್ ಆದರೆ ಆಗ ಕೋರ್ಟು ರೆಗ್ಯುಲರ್ ಜಾಮೀನನ್ನು ಕೂಡ ತಿರಸ್ಕರಿಸುವಂಥ ಸಾಧ್ಯತೆ ಇದೆ. ಹೀಗಾಗೇನೆ ಈಗ ದರ್ಶನ ಮುಂದಿನ ನಡೆ ಈಗ ಕುತೂಹಲಕಾರಿಯಾಗಿದೆ. ಯಾಕಂದರೆ ಅವ್ರಿಗೆ ಸರ್ಜರಿ ಮಾಡಿಸ್ಕೊಳ್ತಾರ ಅಥವಾ ಹೀಗೇನೆ ಫಿಸಿಯೋಥೆರಪಿನೇ ಮುಂದುವರಿಸ್ತಾರ ಅಂತ. ಯಾಕಂದರೆ ಇವತ್ತು ಕೋರ್ಟ್ನಲ್ಲಿ ಅವರು ನಡೆಯುವಂಥ ರೀತಿ ಮತ್ತು ಅವ್ರು ಓಡಾಡಿದ್ದಂಥ ವರ್ತನೆ ಇದೆಲ್ಲ ನೋಡಿದ್ರೆ ಅವ್ರು ಖಂಡಿತ ಇನ್ನೂ ಸಮಸ್ಯೆ ಇದೆ ಅನ್ನೋ ರೀತಿಯೇ ಅವ್ರು ಓಡಾಡ್ತಾ ಇದ್ದಾರೆ. ಹೀಗಾಗೇನೆ ಸರ್ಜರಿಗೆ ಒಳಗಾಗದೇನೆ ಅವ್ರು ಹಾಗೆ ಇರೋಕ್ಕೆ ಸಾಧ್ಯನಾ ಅನ್ನುವಂಥ ಪ್ರಶ್ನೆನೂ ಇದೆ. ಹೀಗಾಗಿ ಇದು ಎಷ್ಟು ದಿವಸ ಅಂದರೆ ಈಗ ಆಸ್ಪತ್ರೆಗೆ ಹೋಗಿದ್ದಾರೆ, ಸರ್ಜರಿ ಮಾಡಿಸ್ಕೊಳ್ತಾ ಇಲ್ಲ, ಫಿಸಿಯೋಥೆರಪಿಯಲ್ಲೇ ಇದ್ದಾರೆ, ಸರ್ಜರಿ ಮಾಡಿಸೋ ಬಗ್ಗೆ ಯಾವುದೇ ರೀತಿ ಒಂದು ಪ್ರತಿಕ್ರಿಯೆ ಸಿಗ್ತಾ ಇಲ್ಲ. ಹೀಗಾಗಿ ಇನ್ನೂ ಎಷ್ಟು ದಿವಸ ಇದೇ ರೀತಿ ಇರ್ತಾರೆ, ಸರ್ಜರಿ ಮಾಡಿಸ್ತಾರಾ ಇಲ್ವೋ ಅನ್ನುವಂಥದ್ದೇ ಈಗಿರುವಂಥ ಕುತೂಹಲ. ಒಂದು ವೇಳೆ ಸರ್ಜರಿ ಮಾಡಿಸ್ಕೊಳ್ದೇನೆ ಇದ್ದರೆ ಆಗ ಸುಪ್ರೀಂ ಕೋರ್ಟ್ನಲ್ಲಿ ಒಂದು ಸ್ವಲ್ಪ ಹಿನ್ನಡೆ ಆಗೋ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಮಧುಶ್ರೀ.
ಧನ್ಯವಾದ ರಮೇಶ್ ತಮ್ಮ ಮಾಹಿತಿಗಾಗಿ.